ಈಗ ಪ್ರತಿ ವರ್ಷ ಸುಮಾರು ಎರಡು ಸಾವಿರ ಹದಿನಾರರಿಂದಲೇ ಕರ್ನಾಟಕ ರಾಜ್ಯದ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಪಿ ಗಣೇಶ ಯೂಸ್ ಮಾಡೋದನ್ನು ನಿಷೇಧ ಮಾಡಿದ್ದಾರೆ ತದನಂತರ ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಕಟ್ಟಿಹಿಟ್ಟಾದ ಸೂಚನೆ ಕೂಡ ಕೊಟ್ಟಿದೆ ಯಾವುದೇ ಕಾರಣಕ್ಕೂ ಪರಿಸರದ ಹಿನ್ನೆಲೆಯಲ್ಲಿ ಪರಿಸರವನ್ನು ಕಾಪಾಡುವ ಹಿನ್ನೆಲೆಯಲ್ಲಿ ನಾವು ಪಿ ಒ ಪಿ ಸಂಬಂಧಪಟ್ಟಂತೆ ವಸ್ತುಗಳನ್ನು ನಾವು ಬಳಕೆ ಮಾಡಬಾರದು ಅಂತ ಸೊ ಈ ನಿಟ್ಟಿನಲ್ಲಿ ಹೋದ ವರ್ಷವೂ ತಮಗೆಲ್ಲ ಗೊತ್ತಿದೆ ನಾವು ಇದೇ ತ ತಿಂಗಳಲ್ಲಿ ಹೋದ ವರ್ಷವೂ ಸಹ ಪಿ ಒ ಪಿ ಗಣೇಶವನ್ನು ನಿಷೇಧವನ್ನು ಮಾಡಿದ್ದೀವಿ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿಯೇ ವ್ಯಾಪ್ತಿಯಲ್ಲಿ ನಿಷೇಧ ಮಾಡಿಕೊಂಡಿದೆ ಬಟ್ ಈಗ ಈ ವರ್ಷದ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಈಗಾಗಲೇ ನಮಗೆ ಪಿ ಒ ಪಿ ಗಣೇಶ ಬಂದಿರುವುದಾಗಿ ನಮಗೆ ಮಾಹಿತಿ ಕೂಡ ನಮಗೆ ದೂರು ಬಂದ ಹಿನ್ನೆಲೆಯಲ್ಲಿ ನಾವು ನಮ್ಮ ತಂಡವನ್ನು ಕೂಡ ಕಳಿಸಿದ್ದೀವಿ ಗರಗ್ ಗ್ರಾಮದಲ್ಲಿ ನಮಗೆ ಶ್ರೀ ವಿನಾಯಕ ಕಾಲಪ್ಪ ಪತ್ತಾರಂಭವರ ಒಂದು ಮಾಲೀಕತ್ವದಲ್ಲಿ ಇದನ್ನು ಅವರು ಮಾಡ್ತಾ ಇದ್ದಾರೆ ಎಂಬುದು ನಮಗೆ ಮಾಹಿತಿ ಸಾಗಬೇಕಿದ್ದರಿಂದ ಸಿಕ್ಕಿದಾಗ ನಾವು ನಮ್ಮ ಪರಿಸರ ಇಲಾಖೆ ಅಧಿಕಾರಿಗಳು ಹಾಗೂ ನಮ್ಮ ಪೊಲೀಸು ಹಾಗೂ ಕಂದಾಯ ಇಲಾಖೆ ತಂಡವನ್ನು ಅಲ್ಲಿ ನಾವು ಕಳಿಸಿದಾಗ ಇವತ್ತು ತಾವು ಎಲ್ಲರೂ ನೋಡ್ತಾ ಇದ್ದೀವಿ ಈಗ ಸದ್ಯಕ್ಕೆ ಮೂರು ದೊಡ್ಡ ಗಾಡಿಗಳಲ್ಲಿ ನಮಗೆ ನೂರ ಎಂಬತ್ನಾಲ್ಕು ಗಣೇಶ ವಿಗ್ರಹಗಳನ್ನು ಪಿ ಒ ಪಿ ವಿಗ್ರಹಗಳು ನಾವು ಸೀಸ್ ಮಾಡಿದ್ದಾರೆ ಒಂದು ಕಡೆ ನಮಗೆ ಎಪ್ಪತ್ತೈದು ಗಣೇಶ ಮೂರ್ತಿಗಳು ಸಿಕ್ಕಿರೋ ಪಿ ಒ ಪಿಯಿಂದ ಆಗಿರೋದು ಇನ್ನೊಂದು ಕಡೆ ನೂರ ಒಂಬತ್ತು ವಿಗ್ರಹಗಳು ನಮಗೆ ಸಿಕ್ಕಿದೆ ಸೊ ಒಟ್ಟಾರೆಯಾಗಿ ನೂರ ಎಂಬತ್ನಾಲ್ಕು ಗಣೇಶ್ ಮೂರ್ತಿಗಳು ಪಿ ಒ ಪಿ ಇಲ್ಲ ಆಗಿರುವುದು ಇವತ್ತು ಸೀಸ್ ಮಾಡಿದ್ದೇನೆ ಈಗ ಮುಂದಕ್ಕೆ ಕಾನೂನು ರೀತಿಯ ಕ್ರಮಗಳನ್ನು ಸಹ ಇಲಾಖೆಯವರು ತೆಗೆದುಕೊಳ್ಳುತ್ತೆ